ಆಮೇಲೆ ಆಗ ಡಿ ಸಿ ಪಿ ಈ ಭಾಗದಲ್ಲಿ ಪೊಲೀಸ್ ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ, ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ. ಆ ಸುಭಾಷ್ ಭರಣಿಗೆ ಹೇಳಿ ಹಳೆ ಕೇಸ್ನಲ್ಲೇ ಒಂದು ಪುಟ್ಟಸ್ವಾಮಿಗೆ ಎದುರಿಸಿ ಮಾಡು ಅಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ. ಗೊತ್ತಾಯ್ತೇನ್ರಿ ಸ್ವಾಮೀಜಿ, ನಿಮಗೆ ಗೊತ್ತಾಯ್ತಾ? ನಿಮಗೆ ಗೊತ್ತಿಲ್ಲ, ಕತೆ ಗೊತ್ತಿಲ್ಲ, ಏನಿಲ್ಲ ನಿಮಗೆ. ಏನೋ ಹೇಳ್ತಾ ಇದ್ದೀರಿ, ವಿಶ್ವನಾಥ ಮಾಡ್ದ, ವಿಶ್ವನಾಥ ಮಾಡ್ದ. ವಿಶ್ವನಾಥ ಏನು ಮಾಡಿದನು? ಏನು ಮಾಡಿಲ್ಲ. ಅವನ ಜೊತೆ ಸೇರ್ಕೊಂಡಿದ್ದ ಪುಟ್ಟಸ್ವಾಮಿ ಜೊತೆಗೆ. ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ. ನಾನು ಆಗ ಸೋತಿದ್ದೆ. Vishwanath M L A M L ಎನೇ ಇದ್ನ ಏನೋ ಗೊತ್ತಿಲ್ಲ, ಆಗ ಸೋತಿದ್ನ ಏನೋ ಗೊತ್ತಿಲ್ಲ. ಅವನಿಗೆ ಕರ್ಕೊಬಂದು ನಾನೇ ಆಗೋದು ಬೇಡ ಅಂತ ಹೇಳಿ, ನನ್ನೇ ಆಗಿದ್ರೆ ಯಾರು ಬೇಡ ಅಂತಿರ್ಲಿಲ್ಲ. ನಾನೇ ಕನಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕೊಬಂದು ಅವನ್ನ ಅಧ್ಯಕ್ಷ ಮಾಡಿದೆ. ಅವನು ಬಂದದ್ದು ಬಿಜಾಪುರಕ್ಕೆ, ಬೀದರ್ಗೆ, ಎರಡೇ ಜಿಲ್ಲೆಗಳಿಗೆ ಬಂದದ್ದು. ನಾನು ನನ್ನ ಕಾರು ತ್ರಿಬಲ್ ಸೆವೆನ್ ಕಾರ್ ಇತ್ತು ಒಂದು. ಆ ತ್ರಿಬಲ್ ಸೆವೆನ್ ಕಾರ್ನಲ್ಲಿ ಎ ಸಿನೂ ಇರಲಿಲ್ಲ. ಆ ಕಾರ್ನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿದೆ. ಸುತ್ತಿ ವಸೂಲು ಮಾಡಿದೆ, ದುಡ್ಡು ವಸೂಲು ಮಾಡಿದೆ. ದುಡ್ಡು ವಸೂಲು ಮಾಡಿ ತೊಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು. ಗೊತ್ತಾಯ್ತಾ? ಗುರುಪೀಠ ಉದ್ಘಾಟನೆ ಆದದ್ದು ತೊಂಬತ್ತೆರಡು ಫೆಬ್ರವರಿ ಆರನೇ ತಾರೀಕು, ಆ ಒಂಬತ್ತು ಒಂಬತ್ತು ತಾರೀಕು, ಎಂಟು ಒಂಬತ್ತು. ಬಂಗಾರಪ್ಪ ಮುಖ್ಯಮಂತ್ರಿಯಾಗ ಬಂಗಾರಪ್ಪನ ಮನೆ ಕರೆಯಕ್ಕೆ ಹೋಗಿದ್ದ. ಬಂಗಾರಪ್ಪನ ಮನೆ ಕರೆಯಕ್ಕೆ ಹೋಗಿದ್ದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು. ನಾನು ಬೇಡ ಅಂತೆ, ಒಂದು ರೂಪಾಯಿನೂ ಯಾರ ಹತ್ರನೂ ತಗೊಳ್ಳಲ್ಲ, ನಾವು ಕುರುಬರಿಗೆ ಶಕ್ತಿ ಇದೆ ಮಾಡಕ್ಕೆ ಅಂತೇಳಿ ಸುಮಾರು. ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸಕ್ಕೆ ಬಂದಿದ್ದ. ಅಲ್ಲಿ ಕಾಗಿನೆಲೆಯಲ್ಲಿ ಊಟ ಹಾಕ್ಸಕ್ಕೆ ಸುಮಾರು ಐದು ಲಕ್ಷ ಜನ ಸೇರಿದರು. ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ, ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದೋ. ಅಪ್ಪ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ, ಅದು ಬೇರೆ ಪ್ರಶ್ನೆ, ಎಲ್ಲರಿಗೂ ಹಾಕಕ್ಕಾಗಲಿಲ್ಲ. ಬಟ್ ಅವರೇ ಜನ ಬಂದಿದ್ರು. ನಾವೇನು ಒಂದು ವೆಹಿಕಲ್ ಮಾಡಿರಲಿಲ್ಲ, ಏನಿಲ್ಲ, ಅವರೇ ಐದು ಲಕ್ಷ ಜನ ಬಂದಿದ್ರು. ಆ ಹೈಯೆಸ್ಟ್. ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್ ಡಿಫೆನ್ಸ್ ಮಿನಿಸ್ಟ್ರು, ಅವ್ರನ್ನ ಕರೆಸ್ತು, ಅವ್ರ ಉದ್ಘಾಟನೆ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಅವರ ಅಧ್ಯಕ್ಷತೆ. ಅದನ್ನು ಮಾಡಿದ್ದು, ಅಲ್ಲಿ ಉದ್ಘಾಟನೆ ಆಯಿತು. ಅದು ಉದ್ಘಾಟನೆ ಆದಮೇಲೆ ಎಂತ ಈಶ್ವರ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂಜನಗೂಡಿನವರು, ಅವ್ರನ್ನ ಕರ್ಕೊಬಂದು ಅವ್ರನ್ನ ಪೂ ಮೊದಲನೇ ಗುರುಗಳು ಮಾಡೋದು, ಅವ್ರನ್ನ ಮೊದಲನೇ ಗುರುಗಳು. ಆಮೇಲೆ ನೀವೆಲ್ಲ ಆದದ್ದು ಮೊದಲನೇ ಗುರುಗಳು ಮಾಡೋದು. ಸಿ, ಒಂದು ವೇಳೆ ಕುರುಬರ ಸಂಘ ಇಂಟರ್ಫಿಯರ್ ಆಗದೆ ಹೋಗಿದ್ರೆ, ನಾನು ಇಂಟರ್ಫಿಯರ್ ಆಗದೆ ಹೋಗಿದ್ರೆ ಅವತ್ತೇ ಈ ಕುರುಬರ ಸಂಘ ಇರ್ತಾ ಇರಲಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ ಎಲ್ಲ. ಕುರುಬರ ಸಂಘ ಉಳ್ಕೋಬೇಕಾದ್ರೆ ನಾನು ಪರವಾಗಿಲ್ಲ, ಹೋದ್ರೂ ಪರವಾಗಿಲ್ಲ, ಅದು ಮಾಡೇ ಬೇಕು, ಮಾಡಬೇಕು ಅಂತೇಳಿ ಮಾಡಿದ್ದು. ನನಗೆ ಎದುರಿಸಿ ನನ್ನ ಎದುರುಗಡೆ.